ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮ ಕಳೆ ಸಮ ಲಿಂಗವ ಪೂಜಿಸಿ ಫಲವೇನಯ ನದಿಯೊಳಗೆ ನದಿ ಬೆರೆಯದನ್ನ ಕರ ಕೂಡಲ ಸಂಗಮ ದೇವ ಅಂತ ಅದಕ್ಕೆ ನೋಡಿ ಸಮರತಿ ಅಂದರೆ ಲಿಂಗ ಭೇದ ಇರಬಾರ್ದು ಅಂದರೆ ಸತಿಪತಿಗಳು ಸಮಾನರು ಸಮರತಿ ಹೆಣ್ಣು ಗಂಡದಲ್ಲಿ ಭೇದ ಭೇದ ಮಾಡಬಾರ್ದು ಅಂತ ಹೇಳ್ತಾರೆ ಸಮಸುಖ ಅಂದರೆ ಅಂದರೆ ಶ್ರೀಮಂತ ಮತ್ತು ಬಡವ ವರ್ಗ ಭೇದ ಮಾಡಬಾರ್ದು ಅಂತಾರೆ ಭೇದ ಮಾಡಬಾರ್ದು ಅದಕ್ಕೆ ಒಡೆಯನ ಸೇವೆಯ ಮಾಡಿ ಆ ಅಷ್ಟೈಶ್ವರ್ಯಗಳು ತನಗಾಗದಿದ್ದರೆ ಆ ಸೇವೆಗೆ ಮಾರಿ ಹೋಗಲಿ ಅಂತಂತಾರೆ ಪ್ರಭುದೇವರು ಒಂದು ಕಡೆ ಅದಕ್ಕೆ ಅಂದರೆ ಇರಬೇಕು ಅಂತಂದ್ರೆ ಲಿಂಗ ಲಿಂಗಭೇದ ಮತ್ತು ವರ್ಗ ವರ್ಗ ವರ್ಗಭೇದ ಹೋಗಿರಬೇಕು ಲಿಂಗ ಸಮಾನತೆಯ ಸಂಕೇತ ಇಟ್ ಈಸ್ ದ ಬುಲ್ಡೋಸರ್ ಹುಚ್ ಈಕ್ವಲ್ ಅಪ್ಸ್ ಅಂಡ್ ಡೌನ್ಸ್ ಆಫ್ ಸೊಸೈಟಿ ಇದು ಬಹಳ ದೊಡ್ಡ ಕ್ರಾಂತಿ ಲಿಂಗ ಇಷ್ಟ ಲಿಂಗದ ಬಹಳ ದೊಡ್ಡ ಕ್ರಾಂತಿ ಯಾವುದಪ್ಪ ಅಂದ್ರೆ ಸರ್ವ ಸಮಾನತೆ ಅದಕ್ಕೆ ಸಮಕಳೆ ಅಂದರೆ ವರ್ಣ ಬ್ರಾಹ್ಮಣ ಶ್ರೇಷ್ಠ ಶೂದ್ರ ಕನಿಷ್ಠ ಇದು ಹೋಗ್ಬೇಕಂದ್ರೆ ಅವರು ವರ್ಣ ವರ್ಣಭೇದೂ ಸಹಿತ ಮತ್ತು ಮುಂದೆ ಹೇಳ್ತಾರೆ ನದಿಯೊಳಗೆ ನದಿ ಬೆರೆಯದನ್ನಕ್ಕರ ಕರ ನಮ್ಮದು ಸಾಮಾನ್ಯವಾಗಿ ನೋಡಿದ್ದೀವಿ ಅಂತಂದರೆ ಈ ನಮ್ಮ ಸಾಮಾಜಿಕ ವ್ಯವಸ್ಥೆ ಬ್ರಾಹ್ಮಣ ಶ್ರೇಷ್ಠ ಹಿನ್ನಾರ ಶ್ರೇಷ್ಠ ಬ್ರಾಹ್ಮಣ ಶ್ರೇಷ್ಠ ಕೆಲವೊಂದು ಅದಾವ ಉಳಿದವರೆಲ್ಲ ಕನಿಷ್ಠ ಆದರೆ ಈ ಯಾವುದು ಭೇದ ಲಿಂಗ ಫ ಫಲ ಏನಪ್ಪ ಅಂತಂದ್ರೆ ನಾವು ಶ್ರೇಷ್ಠ ಕನಿಷ್ಠತೆಯನ್ನು ತೊಡೆದು ಹಾಕಬೇಕು ಅದಕ್ಕೆ ಅದಕ್ಕೆ ಲಿಂಗ ಪೂಜೆ ಮಾಡ್ಕೊಳ್ಳೋದು ಆ ಸಮಾನತೆಯನ್ನು ತರ್ಲಕ್ಕನ ಯಾಕಂದರೆ ಎಲ್ಲರಲ್ಲಿ ಇರುವಂಥ ಲಿಂಗ ಲಿಂಗ ಚೈತನ್ಯ ಒಂದೇ ಅದೇ ರೀತಿ ಅದು ಬೆಳಕೋತ ಹೋಗಿ ನದಿಯೊಳಗೆ ನದಿ ಬೆರೆಯೋದನ್ನು ಕರ ಎಲ್ಲ ಜೀವಿಗಳು ಏನದಾವ ಅಲ್ಲಿ ಚೈತನ್ಯ ಜೀವ ಚೈತನ್ಯದ ಅದಕ್ಕೆ ಶರಣರು ಹೇಳಿಬಿಟ್ರು ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಸಕಲ ಜೀವಾತ್ಮರಿಗೂ ಲೇಸ ಬಯಸ್ಬೇಕಂತಾರ ಅದಕ್ಕಾಗಿ ಸಕಲ ಜೀವಾತ್ಮರಿಗೆ ಲೇಸ ಬಯಸ್ರೆ ನದಿಯೊಳಗೆ ನದಿ ಬೆರೆತಂತಾಯ್ತು ಅದಕ್ಕೆ ಬಸವಣ್ಣವರು ತಮ್ಮ ಲಿಂಗ ಪೂಜೆಯ ಕಫೆಯನ್ನು ಅದಕ್ಕೆ ಅವರು ಎಲ್ಲರಲ್ಲಿ ಆ ದೇವರನ್ನೇ ಕಾಣ್ತಿತ್ತು ಅದಕ್ಕೆ ಜಂಗಮಲಿಂಗ ಯಾ ಕೂಡಲ ಸಂಗಮ ದೇವ ಅಂತಂತಿದ್ರು ಅವರು ಉಳಿದ ಉಳಿದ ಇವರೆಲ್ಲ ಶರಣರೆಲ್ಲ ಉಳಿದ ಜಂಗಮರೆಲ್ಲ ಏನಪ್ಪಾ ಅಂದ್ರೆ ಜಂಗಮಲಿಂಗ ನೀವೇ ಅಯ್ಯ ನಾನೊಬ್ಬನೇ ಭಕ್ತ ಈ ಭ್ರತ್ಯಾಚಾರ ಭಾಳ ದೊಡ್ಡ ಅಸ್ತ್ರ ಸಮಾಜವನ್ನು ಕಟ್ಟಲಿಕ್ಕೆ ಮನವನ್ನು ಕಟ್ಟಲಿಕ್ಕೆ ಮನಸ್ಸನ್ನು ಕಟ್ಟಲಿಕ್ಕೆ ಮತ್ತು ದೇಶವನ್ನು ಕಟ್ಟಲಿಕ್ಕೆ ಸಮಾಜದಲ್ಲಿ ಭಾಳ ಅದ್ಭುತವಾದಂಥ ಒಂದು ಅಸ್ತ್ರವನ್ನು ಕೊಟ್ಟರವರು ಒಂದು ಸೂತ್ರವನ್ನು ಭ್ರತ್ಯಾಚಾರ ಅದಕ್ಕಾಗಿ ಈಗ ಉಪವಾಸದ ಬಗ್ಗೆ ಹೇಳ್ತಾ ಇದ್ದೀವಿ ಆರೋಗ್ಯದ ದಲ್ಲಿ ಉಪವಾಸದ ಮಹತ್ವ ಭಾಳದ ಯಾಕಂದ್ರೆ ಆದಿಕಾಲದಿಂದ ಸಹಿತ ಈ ಒಂದು ನೈಸರ್ಗಿಕವಾದಂಥ ಒಂದು ಏನು ವಿದ್ಯೆ ಅದು ಮೊದಲಿನಿಂದಲೂ ಎಲ್ಲರೂ ಸಹಿತ ಮೊಟ್ಟ ಮೊದಲಿಗೆ ಶೈವ ಧರ್ಮ ಬಂತು ಅಲ್ಲಿ ನೋಡಿರಿ ಶೈವ ಧರ್ಮದಲ್ಲಿ ಶಿವರಾತ್ರಿಯನ್ನು ಆಚರಿಸೋದನ್ನು ನೋಡ್ತೀವಿ ನಾವು ಶಿವರಾತ್ರಿ ಅಂತಂದರೆ ಆ ದಿವಸ ಎಲ್ಲ ಜಾಗರಣೆ ಮಾಡ್ತಾರೆ ಉಪವಾಸ ಮಾಡ್ತಾರೆ ಅದಕ್ಕೆ ವರ್ಷಕ್ಕೊಂದು ಸಲ ಶಿವರಾತ್ರಿಯನ್ನು ಆಚರಿಸ್ತಾರೆ ಶೈವರು ಹಂಗೆ ವೈಷ್ಣವರು ಹದಿನೈದು ದಿವಸಕ್ಕೊಮ್ಮೆ ಏಕಾದಶಿಯನ್ನು ಆಚರಿಸ್ತಾರೆ ಅಂದರೆ ಕಡಿಮೆ ಹಾಡ್ಬೋದು ಒಮ್ಮೆ ನಮ್ಮ ದೇಶದ ಭಾಳ ಪ್ರಾಮಾಣಿಕವಾದಂಥ ಸರಳ ಜ ಜೀವಿ ಭಾಳ ಒಳ್ಳೆಯ ಮುತ್ಸದ್ದಿಯಾದಂಥ ಇಡೀ ದೇಶದಲ್ಲೇ ಒಳ್ಳೆಯ ಆಡಳಿತಗಾರರು ಮತ್ತು ಆದರ್ಶರು ಅಂಥೇಳಿ ಇನ್ನೂವರೆಗೆ ಜನಜನಿತವಾಗಿರುವಂಥ ನಮಗೆಲ್ಲ ಒಳ್ಳೆಯ ಪ್ರಧಾನಿ ಯಾರಪ್ಪ ಅಂತಂದ್ರೆ ಲಹಲ್ ಬಹದ್ದೂರ್ ಶಾಸ್ತ್ರಿ ಅವರು ಬರೀ ಹದಿನೆಂಟು ತಿಂಗಳವರು ಪ್ರಧಾನಿಯಾಗಿದ್ದರು ಮತ್ತು ಭಾಳ ಜವಾಬ್ದಾರಿಯಿಂದ ತಮ್ಮ ಕರ್ತವ್ಯವನ್ನು ನಿರಾ ನಿಭಾಯಿಸಿದವರು ಭಾಳ ನಿಸ್ಪೃ ನಿಸ್ಪೃಹವಾಗಿ ಅಂಥ ವ್ಯಕ್ತಿಯನ್ನು ಏನು ನಮ್ಮ ದೇಶದ ದುರ್ದೈವ ಅಂತಂದರೆ ಅಂಥ ವ್ಯಕ್ತಿಯನ್ನು ಭಾಳ ದಿವಸ ಉಳಿಸ್ಕೊಳ ಉಳಿಸ್ಕೊಳಕ್ಕೆ ಸಾಧ್ಯ ಆಗಲಿಲ್ಲ ಹೆಂಗೋ ಅದಕ್ಕಾಗಿ ಅವರು ಬಡವರಿಗಾಗಿ ಅವ್ರದ್ದು ಅವ್ರದ್ದೊಂದು ತುಡಿತಾ ಇತ್ತು ಅವಾಗ ಅವರು ಪ್ರಧಾನಿಯಾಗಿದ್ದಾಗ ಆಹಾರದ ಕೊರತೆ ಇತ್ತು ಪರದೇಶದಿಂದ ಗೋಧಿ ಅಮೇರಿಕಾದಿಂದ ಗೋಧಿ ಇತ್ಯಾದಿ ಬರ್ತಿತ್ತು ಅದಕ್ಕೆ ಬಡವರ ಸಲುವಾಗಿ ಎಲ್ಲರೂ ಸೋಮವಾರ ಒಂದು ದಿವಸ ಸಾಯಂಕಾಲ ಉಪವಾಸ ಮಾಡಿರಿ ಅಂತ ಇಡೀ ದೇಶದ ಜನ ಕೋಟಿ ಕೋಟಿಗಟ್ಟಲೆ ಜನರಿಗೆಲ್ಲ ಕರೆ ಕೊಟ್ಟರು ಶಾಸ್ತ್ರಿ ಅವರ ಪ್ರಭಾವ ದೇಶದ ಮೇಲಿತ್ತು ದೇಶದ ಜನತೆ ಮೇಲೆ ಇಡೀ ಜನ ಕೋಟಿ ಎಲ್ಲ ಎಲ್ಲರೂ ಸಹಿತ ಅದನ್ನು ಎಷ್ಟು ಕ್ರಾಂತಿಕಾರಕವಾಗಿ ಎಷ್ಟು ನಿಷ್ಠೆಯಿಂದ ಆಚರಿಸ್ರು ಅಂತಂದರೆ ಎಲ್ಲ ಖಾನಾವಳಿಗಳು ಎಲ್ಲ ಹೋಟೆಲ್ಗಳು ಸೋಮವಾರ ದಿವಸ ಇನ್ನೂ ಸಾಯಂಕಾಲದಕ್ಕಿಂತ ಮುಂಚೆನೇ ಎಲ್ಲ ಬಂದ್ ಹಾಕಿದ್ದು ಎಲ್ಲರೂ ಅದನ್ನು ಮತ್ತು ಅದು ಬರೀ ಹೇಳಿಲ್ಲ ಅವರು ಸ್ವತಃ ತಾವ ಆಚರಿಸ್ತಾಯಿದ್ರು ಇದರಿಂದ ಏನಾಗಿ ಬಿಡ್ತು ಅಂತಂದ್ರೆ ಕೋಟಿ ಕೋಟಿಗಟ್ಟಲೆ ಟನ್ ಆಹಾರ ಉಳಿತಾಯ ಆಯಿತು ಬಡವರಿಗೆ ಅನುಕೂಲ ಆಗಿಬಿಡ್ತು ಬರೀ ಒಂದು ಹೊತ್ತಿನ ಊಟ ಬಿಟ್ಟದ್ದಕ್ಕೆ ಎಷ್ಟೊಂದು ಉಪಯೋಗ ಆಯಿತು ಎಷ್ಟು ಅದ್ಭುತ ಸ ಒಂದು ಸಮಸ್ಯೆನ ಬಗೆಹರಿತು ಅದಕ್ಕೆ ಮನುಷ್ಯನಿಗೆ ತ್ಯಾಗ ಸಂಯಮ ಅನ್ನೋದು ಭಾಳ ಅದ ಅದಕ್ಕಾಗಿ ಉಪವಾಸ ಅಂದರೆ ಆಹಾರದ ಅತಿ ಆಹಾರವನ್ನು ತ್ಯಾಗ ಮಾಡ್ಕೋತ ಹೋಗೋದು ಭಾಳಷ್ಟು ಜನ ಒಪ್ಪತ್ತಂತ ಮಾಡ್ತಾರೆ ಒಂದು ಹೊತ್ತು ಬಿಟ್ರು ಶರೀರಕ್ಕೆ ಅಷ್ಟೋ ವಿಶ್ರಾಂತಿ ಸಿಗ್ತದೆ ಒಪ್ಪತ್ತಂತ ತಾಯಂದ್ರೆ ಮಾಡ್ತಾರೆ ಮಂಗಳವಾರ ಒಪ್ಪತ್ತು ಬುಧವಾರ ಒಪ್ಪತ್ತು ಆದರೆ ಏನು ಮಾಡ್ತಾರ ಪಾಪ ಕೆ ಜಿ ಗಟ್ಟಲೆ ಉಪ್ಪಿಟ್ಟು ತಿಂತಾರೆ ಬ ಬರ್ಗ ಇಂಥವು ಏನೇನೋ ಬಾಳೆಹಣ್ಣು ಆ ಅನ್ನ ಪಲ್ಯ ರೊಟ್ಟಿ ಸಾರ ಇದನ್ನ ಇದನ್ನ ರೊಟ್ಟಿ ಪಲ್ಯ ಅನ್ನ ಸಾರ ಇದನ್ನಷ್ಟು ಬಿಟ್ಟ ಮತ್ತು ಉಳ್ದೆಲ್ಲ ಹೊಡಿತಾರೆ ಚೇಂಜ್ ಆಫ್ ಫುಡ್ ಇಸ್ ಫೀಸ್ಟ್ ಅಂತ ಅದು ಉಪವಾಸನ ಚೋಳಂಗಿಲ್ಲ ಬರೀ ನೀರು ಕುಡಿದಿದ್ರ ಬರೀ ಹಣ್ಣಿನ ರಸ ತೊಗೊಂಡಿದ್ರ ಬರೀ ತರಕಾರಿ ರಸ ತೊಗೊಂಡಿದ್ರ ಬರೀ ದಳ ಎಳನೀರು ಮಜ್ಜಿಗೋ ಇಂಥದ್ದೇ ತೊಗೊಂಡಿದ್ರೆ ಸ್ವಲ್ಪ ಅದಕ್ಕೆ ರಸೋಪವಾಸ ಸೆಮಿ ಫಾಸ್ಟಿಂಗ್ ಅನ್ಬೌದು ಆದರೆ ಶಿಸ್ತಂಗಿ ಬಿಡಿ ತುಂಬ ಉಪ್ಪಿಟ್ಟು ಬಗರು ಇಂಥದ್ದು ಏನೇನೋ ಹಣ್ಣು ಹಣ್ಣು ಇಂಥವು ಏನೇನೋ ತಿನ್ನೋದು ರೂಢಿಯೊಳಗೆ ಒಳಗೆ ಇಟ್ಟಾರೆ ಆದಷ್ಟು ಅಷ್ಟೊಂದು ಸುಪ್ ಕೊನೆಗೆ ಸ್ವಲ್ಪ ಅದನ್ನರೆ ಮಾಡ್ತಾರಲ್ಲ ಯಾಕಂದರೆ ಒಂದೇ ಆಹಾರ ತೊಗೊಳೋದ್ರಿಂದ ಮನುಷ್ಯ ಎಷ್ಟೋ ಮತ್ತು ಕೆಲವೊಂದು ಜನ ಏನು ಮಾಡ್ತಾರೆ ಉಪವಾಸ ಅಂದರೆ ಉಪ್ಪನ್ನು ತಿನ್ನಾಗಿಲ್ಲ ಅದು ಒಂದು ಒಳ್ಳೆಯದು ಉಪ್ಪು ಖಾರ ಸಕ್ಕರೆ ಸ್ವಲ್ಪ ಇದನ್ನು ಇಲ್ಲಾಯ್ತು ಅಂತಂದರೆ ಮನುಷ್ಯ ಕಡಿಮೆ ಉಣ್ತಾನ ಉಪವಾಸ ಅಂದರೆ ಕಡಿಮೆ ಉಣ್ಣೋದು ಅದಕ್ಕೆ ಆಹಾರವ ಕಿರಿದು ಮಾಡಿರಣ್ಣ ಆಹಾರದಿಂದ ತೊಂದರೆ ಹಾಕದ ಅದಕ್ಕೆ ಕಡಿಮೆ ಉಣ್ರಿ ಅಂತ ಎಲ್ಲ ಯೋಗಿಗಳು ಎಲ್ಲ ಶರಣರು ಸಂತರು ಮಹಾತ್ಮರು ಗಾಂಧೀಜಿ ಅನುಯಾಯಿಗಳು ಬರೀ ಹೇಳಿ ಹೋಗಿಲ್ಲ ತಾವೆಲ್ಲ ಆಚರಿಸಿ ಹೋಗ್ಯಾರ ಅದಕ್ಕಾಗಿ ಇದನ್ನು ನಾವು ತಿಳ್ಕೊಬೇಕು ಮತ್ತು ಎಲ್ಲ ಧರ್ಮಗಳಲ್ಲಿಯೂ ಸಹಿತ ಪ್ರತಿಯೊಂದು ಧರ್ಮವನ್ನು ನೋಡಿರಿ ಕ್ರಿಶ್ಚಿಯನ್ರಲ್ಲಿ ಸಹಿತ ಸ್ವತಃ ಕ್ರಿಸ್ತನ ನಲವತ್ತು ದಿವಸ ಉಪವಾಸ ಮಾಡಿದ್ದ ಇತಿಹಾಸ ಕಂಡು ಬರ್ತದೆ ಮತ್ತು ಗುಡ್ ಫ್ರೈಡೆಕ್ಕಿಂತ ಮೊದಲು ಒಂದು ನಲವತ್ತು ದಿವಸ ಯಾವ ಇಂಥವು ಮಾದಕ ಪದಾರ್ಥಗಳನ್ನು ಮಾಂಸಾಹಾರವನ್ನು ತ್ಯಾಗ್ ಮಾಡ್ತಾರೋ ಅಂತ ಕೇಳಿದ್ದೀವಿ ಮತ್ತು ಇಸ್ಲಾಂ ಬಂಧುಗಳಲ್ಲಿ ಮುಸ್ಲಿಮ್ರಲ್ಲಿಯೂ ಸಹಿತ ರಂಜಾನ್ ಪವಿತ್ರ ತಿಂಗಳದೊಳಗೆ ರೋಜಾ ಅಂತ ಮಾಡ್ತಾರೆ ರೋಜ ಅಂದರೆ ಬೆಳಗ್ಗೆ ಸಾಯಂಕಾಲ ಮ ಹಗಲಿ ಮಧ್ಯಾಹ್ನ ಅವ್ರು ಉಣಂಗಿಲ್ಲ ಅಷ್ಟೇ ಅಲ್ಲ ನೀರು ಕುಡಿಯಂಗಿಲ್ಲ ಉಗುಳು ಸಹಿತ ನುಂಗಂಗಿಲ್ಲ ಇಷ್ಟು ಕಟ್ಟ ಆದರೆ ನೀರನ್ನು ಅದು ಅಷ್ಟೇ ಎಷ್ಟು ಸೂಕ್ತವು ಯಾಕಂದ್ರೆ ನೀರ ಭಾಳ ಅತ್ಯವಶ್ಯ ಮನುಷ್ಯನ ಶರೀರಕ್ಕೆ ನೀರನ್ನು ಕುಡಿತಾ ಕುಡಿತಾ ಇದ್ದರೆ ಮಾತ್ರ ಅದು ತೊಳಿತಿರ್ತದೆ ಯಾಕಂದ್ರೆ ರಕ್ತದಾಗ ತನಕ ಮನುಷ್ಯನಿಗೆ ಮಲ ಮೂತ್ರ ಬೆವ್ರ ಶ್ವಾಸದ ಮೂಲಕ ಒಳಗಿನ ನೀರೆಲ್ಲ ಹೋಗ್ತಿರ್ತದೆ ಅದಕ್ಕೆ ಆ ಟಾಕ್ಸಿನ್ ಹೊರಗೆ ತೆಗಿಲಾಕ ಹೊರಗೆ ಹೋಗ್ತಿರ್ತದೆ ಅದಕ್ಕೆ ಮನುಷ್ಯ ಬಾಯಾರಿಕೆ ನಿಧಾನ ಅಟ್ಲೀಸ್ಟ್ ಬಾಯಾರಿಕೆ ಆದಾಗರೆ ನೀರು ಕುಡಿಬೇಕು ಅದು ಈಗ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ ಕೂಡಲ ಸಂಗಮ ದೇವರನ್ನು ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಅದು ಆರೋಗ್ಯಕ್ಕೆ ಹಿತ ಆನಂತರ ಮುಸ್ಲಿಮರಲ್ಲಿ ಇಡೀ ತಿಂಗಳ ಏನು ಇಟ್ಟಿಟ್ಟಲಾಗಿ ನೋಡ್ತೀವಿ ಸಣ್ಣ ಸಣ್ಣ ಕೂಸುಗಳು ಸಹಿತ ಮುಸ ರೋಜಾ ಅಂಥೇಳಿ ಉಪವಾಸವನ್ನು ಮಾಡ್ತಾರೆ ಆಮೇಲೆ ಬೌದ್ಧರಲ್ಲಿ ಬುದ್ಧನ ಜೀವನಂತೂ ನೋಡಿರಿ ಕಠೋರ ತಪಸ್ಸನ್ನು ಮಾಡ್ತಾರೆ ಅವರು ನಲವತ್ತು ದಿವಸಗಟ್ಟಲೆ ಉಪವಾಸ ಮಾಡೋದನ್ನು ನಾವು ಬೌದ್ಧ ಸಾಹಿತ್ಯದಾಗ ಓದ್ತೀವಿ ನಲ್ವತ್ತು ದಿವಸ ಅದರಿಂದ ಅವರ ಬಾಡಿ ಎಲ್ಲ ಇಷ್ಟ ಎಷ್ಟು ಕೃಷಿ ಆಗಿರ್ತಾರೆ ಆಗ ನೋಡಿ ನಿತ್ರ ಆಗಿ ಆಗಿರ್ತಾರೆ ಆವಾಗ ನೋಡಿ ಯಾರೋ ದಾರಿಲೇ ಹೋಗು ತಾಯಿ ಹೆಣ್ಮಕ್ಳು ಒಂದು ಹಾಡು ಹಾಡ್ಕೋತ ನಡೆದದ್ರ ಅದರ ಹಾಡಿನ ತಾತ್ಪರ್ಯ ಏನಪ್ಪ ಅಂತಂದ್ರೆ ವೀಣೆಯನ್ನು ಅದನ್ನು ಬ ತಂತಿ ಭಾಳ ಬಿಗಿ ಮಾಡಿಬಿಟ್ರೆ ಅದು ಹರಿತದೆ ಮತ್ತು ಭಾಳ ಲೂಸ್ ಬಿಟ್ರೆ ಅದಕ್ಕೆ ನಾದ ಶ್ರುತಿ ಇದನ್ನು ಹೊಣ್ಣಂಗಿಲ್ಲ ಸ್ವರ ಹೊಣ್ಣಂಗಿಲ್ಲ ಅದಕ್ಕೆ ಅದನ್ನು ಹದವರಿತು ಪಡೀಬೇಕು ಅಂತ ಪಟ್ನ ಬುದ್ಧಗ ಬೆಳೀತದ ಓ ಕರೆಕ್ಟ್ ಈ ಶರೀರವನ್ನು ಅತಿ ಬಳಲಿಸಬಾರ್ದು ಮತ್ತು ಅತಿ ಇದಕ್ಕೆ ಭೋಗವನ್ನು ಆಧರಿಸೇ ಮದಿಸುವುದು ಅಂತಾರೆ ಡಿ ವಿ ಜಿ ಅವರು ಅದು ಅದಕ್ಕೆ ಹೆಚ್ಚ ಇದನ್ನು ಭೋಗದಲ್ಲಿ ಮುಳುಗಿಸಿಬಿಟ್ರೆ ಅದು ಅಪಾಯಕಾರಿ ಶರೀರ ಹಿಂಸೆಯನ್ನು ಪಡ್ತದೆ ನಾವು ನೋಡ್ರಿ ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತೀವಿ ಅಂತಂದರೆ ಭಾಳಷ್ಟು ಜನ ಸಾಮಾನ್ಯವಾಗಿ ರಾತ್ರಿ ಎಲ್ಲ ಅಂಗಡಿ ಇದನ್ನು ಎಲ್ಲ ವ್ಯಾಪಾರ ಇದನ್ನು ಮುಗಿಸ್ಕೊಂಡ್ ಬಂದು ಹತ್ತು ಹನ್ನೊಂದಕ್ಕೆ ಶಿಸ್ತಂಗೆ ಹೊಡೆ ತುಂಬ ಉಂಡ ಮಲ್ಕೊಂಡ್ಬಿಡ್ತಾರೆ ಇದರಿಂದ ಶರೀರಕ್ಕೆ ಹೊಟ್ಟೆಗೆ ಹಿಂಸೆ ಆಗ್ತದೆ ನಾವೇನು ಅಲ್ಲ ಮಲಗಿರ್ತೀವಿ ಆದರೆ ಒಳಗೆ ಪ ಆ ಪಚನ ಸಂಸ್ಥಾನ ಪಟ್ಟಿ ಸಣ್ಣ ಕಲ್ಲು ದೊಡ್ಡ ಕಲ್ಲು ಇವು ಇವು ಎಲ್ಲ ಆರ್ಗನ್ಸ್ ಏನದಾವ ಎಷ್ಟು ಕಷ್ಟಪಡ್ಬೇಕ ಅವು ಅದನ್ನೆಲ್ಲ ಡೈಜೆಷನ್ನ ಅಸಿಮ್ಯುಲೇಷನ್ನ ಎಕ್ಸ್ಕ್ರೀಷನ್ನ ಅಂದರೆ ಪಚನ ಪಾಚನ ನಿಷ್ಕಾಶನ ಇವೆಲ್ಲ ಮಾಡಬೇಕು ಮಾಡಲಾಕ ಅವು ಅಹೋರಾತ್ರಿ ದುಡಿತೀವಿ ಅದಕ್ಕೆ ಅವಕ್ಕೆಲ್ಲ ನಾವು ವಿಶ್ರಾಂತಿ ಸಿಗಬೇಕಾಗಿತ್ತು ಇರಲಿ ಇರಲಿಲ್ಲ ಅಂದರೆ ಏನಾಗಿಬಿಡ್ತದೆ ಹಿಂಗೆ ನಾವು ತಗೊಂಡು ತಿಂದೀವಿ ಅಂತಂದ್ರೆ ಶರೀರ ವಿಕಾರಯುಕ್ತ ಆಗ್ತದೆ ಕಾನ್ಸ್ಟಿಪೇಷನ್ ಆಗ್ತದೆ ಮತ್ತು ಅದ್ರ ಜೊತೆಗೆ ಮ ಶರೀರ ಮನಸ್ಸ ಒಂದಕ್ಕೊಂದು ಸಂಬಂಧ ಇರ್ತಾವ ಮನಸ್ಸು ವಿಕಾರ ಆಗ್ತದೆ ಆವಾಗ ಮನುಷ್ಯ ಬಡಬಡಿಸ್ಲಾ ಹತ್ತಾನ ನಿದ್ದಾಗ ಒದರ್ತಾನ ಏನೇನೋ ಮಾನಸಿಕ ವಿಪ್ಲವಗಳು ಆದದ್ದನ್ನು ಕಾಣ್ತೀವಿ ಎದ್ದು ಅಡ್ಡಾಡ್ತಾರೆ ಅದನ್ನು ಇದ್ದೊಳಗನೆ ಇಂಥವೆಲ್ಲ ಆಗಬಾರ್ದಾಗಿತ್ತು ಅಂತಂದರೆ ಮನಗಳು ತನು ಮನಗಳ ವಿಕಾರ ಸ ಸರಿಯಾಗಿ ತಿಳ್ಕೊಂಡು ಸರಿಯಾದ ಕ್ರಮದಲ್ಲಿ ಉಪವಾಸವನ್ನು ಮಾಡಬೇಕು ಅದಕ್ಕೆ ಇನ್ನು ಲಿಂಗವಂತ ಧರ್ಮದಲ್ಲಿಯೂ ಸಹಿತ ನಾವು ನೋಡ್ತೀವಿ ಅಕ್ಕಮಾದೇವಿ ತಾಯಿಯವರ ವಚನಂತೂ ಸಾಕಷ್ಟು ಸಲ ನಾನು ಹೇಳಿ ಏನಪ್ಪ ಆಹಾರ ಕಿರಿದು ಮಾಡಿರಣ್ಣ ಆ ತಾಯಿ ಎಂಥ ವಿರಕ್ತಿ ಎಂಟದೆ ವಿರಕ್ತರು ಗಡಗಡ ನಡಗಬೇಕು ಅಂಥ ವಿರಕ್ತಿ ಮನೆ ಮನೆ ತಪ್ಪದೆ ಬೇಡುವಂತೆ ಮಾಡಯ್ಯ ಬೇಡಿದಡೆ ಇಕ್ಕದಂತೆ ಮಾಡಯ್ಯ ಇಕ್ಕಿದಡೆ ಕೆಳಗೆ ಬೀಳುವಂತೆ ಮಾಡಯ್ಯ ಬಿದ್ದರೆ ಶು ಎತ್ತಿಕೊಳ್ಳುವ ಮುನ್ನ ಶುನಿ ಎತ್ತಿಕೊಳ್ಳುವಂತೆ ಮಾಡಯ್ಯ ಅಂತ ಈ ನಿಲುವಿಗೆ ಇಷ್ಟು ವೈರಾಗಿ ಇದನ್ನು ಅದಕ್ಕೆ ಅಂದ್ರೆ ಅಷ್ಟೊಂದು ಮತ್ತು ಪ್ರಭುದೇವರು ಸಹಿತ ಭಾ ಎಲ್ಲ ಶರಣರು ಭಾಳಷ್ಟು ಇದನ್ನು ಅವರು ಪ್ರತಿಪಾದನೆ ಮಾಡ್ತಾರೆ ಆಹಾರ ಪ್ರಸಾದದಂಗೆ ತೋಬೇಕು ಅದಕ್ಕೆ ಪ್ರಸಾದ ಸ್ವರೂಪದಲ್ಲಿ ಪ್ರಸಾದ ಅಂದ್ರೆ ಅದು ನಿರ್ಲಿಪ್ತ ಭಾವನೆಯಿಂದ ರುಚಿಗಾಗಿ ಹಾರೈಸದೆ ಅದಕ್ಕೆ ರುಚಿ ನಾಲಿಗೆ ರುಚಿ ಪ್ರಿಯರಲ್ಲ ಶರಣರು ನಿರ್ಲಿಪ್ತ ಭಾವನೆಯಿಂದ ಲಿಂಗಾರ್ಪಿತ ಮಾಡಿ ಏನು ಲಿಂಗ ಪ್ರಸಾದ ಇರ್ತದೆ ಅದನ್ನು ಎಲ್ಲ ಈಗಿನ ಕಾಲದ ಶಿವಯೋಗಿಗಳು ಸಹಿತ ಎಷ್ಟೋ ಜನ ವಿಜಯ ಮಹಂತ ಶಿವಿಯೋಗಗಳ ಇದ್ರಾಗ ಮತ್ತು ಅಥಣಿ ಶಿವಯೋಗಗಳು ಇದ್ರಾಗ ಘನಮಠ ಶಿವಯೋಗಗಳು ಜೀವನದಾಗ ಇವೆಲ್ಲ ನಾವು ಓದ್ತೀವಿ ಅದಕ್ಕೆ ಎಲ್ಲ ಶಿವಿಯುಗಳು ಯಾಕ್ಷ ಶತಾಯುಷಿಗಳಿರ್ತಾರ ಅವರು ನಾಲಿಗೆ ರುಚಿಗಾಗಿ ಹಾರೈಸದೆ ಯಾವಾಗಲೂ ಪ್ರಸಾದ ಸ್ವರೂಪ ಪ್ರಸಾದ ರೂಪದಲ್ಲಿ ಆಹಾರವನ್ನು ತಗೋತಿರ್ತಾರೆ ಅದಕ್ಕಾಗಿ ಮನುಷ್ಯ ದೀರ್ಘಾಯುಷಿಯಾಗಿ ಬದುಕಬೇಕಾಗಿತ್ತು ಅಂತಂದರೆ ಉಪವಾಸವನ್ನು ರೂಢಿಸಿಕೊಳ್ಳಬೇಕು ಅಥವಾ ಕಡಿಮೆ ಆಹಾರವನ್ನು ತೆಗೆದುಕೊಳ್ಳುವುದನ್ನು ರೂಢಿಸಿಕೊಳ್ಳಬೇಕು ಲಿಂಗವಂತ ಧರ್ಮದಲ್ಲಿಯೂ ಆಯಿತು ಜೈನ ಧರ್ಮ ಅಂತೂ ದೇಹದಂಡನೆಗೆ ಅಥವಾ ಉಪವಾಸಕ್ಕೆ ಹೆಸರುವಾಸಿ ಹತ್ತು ಹನ್ನೆರಡು ವರ್ಷ ಉಪವಾಸಕ್ಕೆ ಮತ್ತೊಂದು ಪರ್ಯಾಯ ಅನ್ನುವಂಗ ಮಹಾವೀರರಂತೂ ನೋಡಿರಿ ಈಗ ಈಗೂ ಸಹಿತ ನಾವು ಕೌಟುಕೊಪ್ಪದಾಗ ಅದು ನೋಡ್ತೀವಿ ಹೋಗಿದ್ದೀವಿ ನೋಡಿದ್ದೀವಿ ಏನು ಬರೀ ತಿಂಗಳ ಗಟ್ಟಲೆ ಬರೀ ನೀರಿನ ಮೇಲೆ ಇರ್ತಾರೆ ಕೊನೆಗೆ ಸಲ್ಲೇಖನ ವೃತ್ತ ಅಂತು ಮತ್ತು ಅವ್ರದ್ದು ಇದನ್ನು ಹೆಂಗಪ್ಪ ಜೈನ ಜನಮನಿಗಳೊಳಗೆ ಭಿಕ್ಷಾ ದಿವಸದಾಗ ಒಮ್ಮೆ ಇದೇ ರೀತಿ ಹಿಂಗೆ ಕೈ ಜೋಡಿಸಿ ಏನು ಭಕ್ತರು ಇದನ್ನು ಹಾಕ್ತಾರೆ ಅದ್ರಾಗ ಕೂದಲು ಬಂದ್ರೆ ಇದನ್ನು ಬಂದ್ರೆ ಒಮ್ಮೆ ತ್ಯಾಜ್ಯ ಬಿಟ್ರೆ ಒಂದು ದ್ವಾರದಿಂದ ಒಂದು ಇಪ್ಪತ್ನಾಲ್ಕು ತಾಸಿನಾಗ ಒಮ್ಮೆ ಏನಾರು ಹಾಕಿದ್ದೀವಿ ಅಂತಂದ್ರೆ ಮತ್ತೆ ಇಪ್ಪತ್ನಾಲ್ಕು ತಾಸು ಏನೂ ಹಾಕಂಗಿಲ್ಲ ಇಲ್ಲ ಇದು ಠಾ ಕಠೋರವಾದ ಇದನ್ನು ಅದಕ್ಕೆ ತಪಸ್ಸನ್ನು ಮಾಡ್ತಾರೆ ಕೊನೆಗೆ ಸನ್ಲೇಖನ ವ್ರತ ಅಂತ ಬರ್ತದೆ ಒಂದು ಪದ್ಮಾಸನದಾಗ ನೇರವಾಗಿ ಕುಳಿತುಕೊಂಡು ಅದು ಸಲ್ಲೇಕನ ವ್ರತ ಕೊಟ್ಟರು ಅಂತಂದ್ರೆ ಅಲ್ಲಿಂದ ಕದಲಂಗ ಇಲ್ಲ ಪೂರ್ತಿ ಪ್ರಾಣ ಹೋಗುವವರೆಗೆ ಆಹಾರ ನೀರ ಬಿಟ್ಟು ಶರೀರವನ್ನು ತ್ಯಾಗ ಮಾಡ್ತಾರ ಹಿಂಗೆ ಪ್ರತಿಯೊಂದು ಧರ್ಮದಲ್ಲಿಯೂ ಸಹಿತ ನಾವು ಉಪವಾಸ ಹಾಸು ಹೊಕ್ಕಾಗಿರುವುದನ್ನು ನೋಡ್ತೀವಿ ಅದಕ್ಕಾಗಿ ಮನುಷ್ಯನಿಗೆ ಉಪವಾಸ ಅನಿವಾರ್ಯದ ಯಾಕಂದ್ರೆ ಆಹಾರ ಹೆಂಗೆ ಅನಿವಾರ್ಯ ಊಟ ಮಾಡ್ತಿದ್ದೀವಿ ಅಂತಂದರೆ ಉಪವಾಸನು ಮತ್ತು ನೀವು ಯಾರು ಇಲ್ಲ ನಾವ್ರು ಸಹಿತ ನೋಡಿರಿ ಬೆಳಗಿನ ಊಟದಿಂದ ಮಧ್ಯಾಹ್ನದ ಊಟ ಸಂಜೆ ಊಟದ ತನಕ ಬೆಳಗಿನ ತಿಂಡಿ ಹಿಡ್ಕೊಂಡ ಮಧ್ಯಾಹ್ನದ ಊಟ ಸಂಜೆ ಊಟದ ತನಕ ನಡಬಾರಕ್ಕೆ ಏನು ಗ್ಯಾಪ್ ಬಿಟ್ಟಿರ್ತಿಲ್ಲ ಇದು ಉಪವಾಸ ಒಂದು ರೀತಿಯಿಂದ ಉಪವಾಸ ಮತ್ತು ಬ್ರಿಟಿಷರಂತೂ ಬೆಳಗಿನ ಉಪಹಾರಕ್ಕೆ ಅವರು ಬ್ರೇಕ್ಫಾಸ್ಟ್ ಅಂತಾರೆ ಅಂದರೆ ರಾತ್ರಿ ಹನ್ನೊಂದರಿಂದ ಬೆಳಗಿನ ಜಾವದ ತಿಂಡಿವರೆಗೆ ಏನು ಇದನ್ನು ಉಪವಾಸ ಅಂತನ ಭಾವಿಸ್ತಾರೋ ಏನು ಆ ರೀತಿ ಎಲ್ಲೆಲ್ಲ ಸಹಿತ ಉಪವಾಸವನ್ನು ಬಹಳಷ್ಟು ಜನ ಏನು ಹೇ ಉಪವಾಸದೊಂದು ಮೂಡನ ಬಿಕೆ ಎಲ್ಲಿ ಹೇಳ್ಯಾರ ಅಲ್ಲಿ ಹೇಳ್ಯಾರ ಅಂತ ಹೇಳಿ ಕೆಲವೊಂದು ಜನ ಕೇಳ್ತಿರ್ತಾರೆ ಆದರೆ ನಿಜವಾಗಿ ಉಪವಾಸ ಮನುಷ್ಯನಿಗೆ ನೋಡಿ ಯಾ ಅದನ್ನು ಒಂದು ವ್ರತ ಯಾವುದೇ ವ್ರತಗಳು ಚಾಲುವಾಗಬೇಕಂದ್ರೆ ಉಪವಾಸ ಪ್ರಾರಂಭ ಪ್ರಾರಂಭಕ್ಕ ಅದಕ್ಕಾಗಿ ಉಪವಾಸ ವ್ರತ ಭಾರತದಲ್ಲಿ ವಿಶೇಷವಾಗಿ ಎಷ್ಟೆಷ್ಟು ಪ್ರಗತಿಪರ ಇದನ್ನ ಅವರೆಲ್ಲ ಸಹಿತ ಅವರೆಲ್ಲರೂ ಸಹಿತ ಉಪವಾಸವನ್ನು ಮತ್ತು ಅಗದಿ ನೋಡಿರಿ ಫಾರಿನರ್ಸ್ ಎಲ್ಲ ಬರ್ತಿರ್ತಾರೆ ಅಣ್ಣ ಹಂಪಲ ಅಷ್ಟೇ ಇದನ್ನು ಭಾಳ ಮತ್ಯಂಗ ಅಗದಿ ಸದೃಢವಾಗಿರ್ತಾರೆ ಅದಕ್ಕೆ ನೋಡಿರಿ ಮತ್ತು ರಾಮಾಯಣ ಮಹಾಭಾರತದಾಗೂ ಸಹಿತ ನಾವು ಈ ಉಪವಾಸದ ಉಲ್ಲೇಖವನ್ನು ನೋಡ್ತೀವಿ ಲಕ್ಷ್ಮಣ ಎಷ್ಟೋ ದಿವಸ ಉಪವಾಸ ಇದ್ದ ಅಂತ ಬರ್ತದೆ ಹನುಮಂತ ಉಪವಾಸ ಇದ್ದ ಅಂತ ಬರ್ತದೆ ಮತ್ತು ರಾಮ ಲಕ್ಷ್ಮಣ ಸೀತಾ ಇವರೆಲ್ಲ ದಿನ ಕಾವೆ ರಾಮಾಯಣ ಹೇಳ್ತದೆ ಶ್ಲೋಕದಾಗ ಬರ್ತದೆ ದಿನ ಕಾವೆ ಕಂದ ಮೂಲ ಆಮೇಲೆ ಕಚ್ಚುದಿನ ಕಾವೆ ಫಲ ಕಚ್ಚುದಿನ ಕಾವೆ ಅಂಕುರಿತ ಧಾನ್ಯ ಅಂತ ಹಿಂಗೆ ಕೆಲವು ದಿವಸ ಕಂದಗಳ ಮ್ಯಾಲಿದ್ರು ಆಮೇಲೆ ಕೆಲವು ದಿವಸ ಮೂಲಗಳ ಮ್ಯಾಲಿದ್ರು ಕಂದಗಳು ಅಂತಂದ್ರೆ ಇಂಥ ಮೂಲಗಳು ಅಂತಂದ್ರೆ ಗಜ್ರಿ ಮತ್ತು ಮೂ ಗಜರಿ ಮೂಲಂಗಿ ಇಂಥವು ಮೂಲಗಳು ಅಂದ್ರೆ ಭೂಮಿ ಒಳಗಿನೂ ಕಂದಗಳು ಅಂತಂದ್ರೆ ಮೇಲಿನೂ ಅಂದ್ರಾಗ ಗಡ್ಡೆಗಳು ಗಡ್ಡೆ ಇದನ್ನ ಅನೇಕ ಗಡ್ಡೆಗಳು ಆನಂತರ ಕಂದ ಮೂಲ ಫಲ ಅಂತಾರೆ ಅಂದ್ರೆ ಗೆಣಸು ಇವುಕ ಇವುಕ್ಕೆಲ್ಲ ಕಂದಗಳು ಅಂತಾರೆ ಮೂಲಗಳು ಅಂತಂದ್ರೆ ಮೂಲಂಗಿ ಗಜ್ಜರಿ ಇಂಥವು ಅದಕ್ಕೆ ಇಂಥವೆಲ್ಲ ಕೆ ಕೆಲವು ದಿವ್ಸ ತಿಂದುಕೊಂಡಿದ್ರು ಅಂತ ಬರ್ತದೆ ಹಣ್ಣುಗಳನ್ನು ಕೆಲವು ದಿವ್ಸ ಕೆಲವು ದಿವಸ ಇವು ಯಾವ್ದಾಗ ಮ ಮೊಳಕೆ ಒಂದು ಕಾಳುಗಳನ್ನು ಈ ರೀತಿ ನಾವು ನೋಡ್ತೀವಿ ಭಾಳಷ್ಟು ಇದ್ರಾಗ ಮತ್ತು ಮಹಾಭಾರತದಾಗೂ ಸಹಿತ ಅನೇಕ ಉಲ್ಲೇಖ ಬರ್ತದೆ ನೋಡಿರಿ ಮಹಾಭಾರತದಾಗ ಒಂದು ಶ್ಲೋಕ ಬರ್ತದೆ ಸರ್ವ ಕಲ್ಯಾಣ ಏನು ಒಂದು ಭಾಳ ಚಂದ ಶ್ಲೋಕದ ಹಾಂ ನೋಡಿರಿ ಕಲ್ಯಾಣ ಸಂಪೂರ್ಣ ಸರ್ವೌಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತೋ ರಹಿತೋ ವೀರ್ಯವಾನ್ ಅಭಿಜಾಯತೆ ನೋಡಿರಿ ಅರ್ಥ ಏನಪ್ಪಾ ಅಂತಂದ್ರೆ ಎಲ್ಲ ಸಕಲ ಸನ್ಮನ್ಗಳವನ್ನು ಉಂಟು ಮಾಡುವಂಥ ಎಲ್ಲ ಔಷಧಿ ಔಷಧಿಗಳ ಸಮನ್ವಯವಾದಂಥ ಉಪವಾಸ ಇದು ವ್ಯಾಧಿಗಳನ್ನು ಇಲ್ಲದಂಗೆ ಮಾಡ್ತದೆ ಮತ್ತಷ್ಟು ಅಲ್ಲ ಇದು ಬಲವನ್ನು ಕೊಡ್ತದೆ ನಮ್ಮನ್ನು ಶಕ್ತಿಶಾಲಿಗಳನ್ನಾಗಿ ಮಾಡ್ಕೊಳ್ತದ ಮಾಡ್ಕೊಳ್ತದೆ ಅದಕ್ಕಾಗಿ ನಾವು ತಿಳ್ಕೊಬೇಕು ಉಪವಾಸ ಲಾಭದಾಯಕನೂ ಅದ ಅದನ್ನು ನಾವು ಸರಿಯಾಗಿ ತಿಳ್ಕೊಂಡು ಇದನ್ನ ಹೆಂಗೆಂಗೋ ಕೆಲವು ಜನ ಅಪಾಯವನ್ನು ಮಾಡ್ಕೊಂಡಿರ್ತಾರೆ ಇದನ್ನು ತಪ್ಪು ಉಪವಾಸ ಪದ್ಧತಿಗಳನ್ನು ಹೇಳಿ ಆದರೆ ಈ ರೀತಿ ನಿಸರ್ಗ ಚಿಕಿತ್ಸಕರ ಮಾರ್ಗದರ್ಶನದೊಳಗೆ ಪ್ರಕೃತಿ ಚಿಕಿತ್ಸಕರು ಅಥವಾ ಅನುಭವಿಗಳ ಅಥವಾ ತಜ್ಞರ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ದಾದ್ರೆ ಉಪವಾಸ ಅಪಾಯ ಅಲ್ಲ ಅದಕ್ಕೆ ನಾವು ಉಪವಾಸದ ಬಗ್ಗೆ ಬಹಳಷ್ಟನ್ನು ಮ್ಯಾಕ್ಫ್ಯಾಡನ್ ಒಬ್ಬ ಮ್ಯಾಕ್ಫೆಡನ್ ಅಂತ ಫಾಸ್ಟಿಂಗ್ ಸೇವ್ಸ್ ಲೈಫ್ ಅಂತ ಬರೀತಾರೆ ಅವರು ಉಪವಾಸ ಜೀವನ್ ರಕ್ಷಾ ಆಮೇಲೆ ಡಾಕ್ಟರ್ ಎಥರ್ಹೋ ಹೈಟ್ ರಾಡ್ ಹೈಟ್ ಅಂತ ಬರೀತಾರೆ ಕಚ್ಚಾಖಾವು ಮೌಜುಡಾವು ಅಂತ ಯಾಕಂದರೆ ಇಡೀ ಮನು ಪ ಇದನ್ನು ಪ್ರಾಣಿ ಸಂಕುಲವೆಲ್ಲ ಇಡೀ ಪಶು ಪಕ್ಷಿ ಪ್ರಾಣಿ ಸಂಕುಲ ಇವೆಲ್ಲ ಸಹಿತ ಏನು ಗಾಡ್ ಮೇಡ್ ಅಡಿಗೆ ತಿಂತಾವ ಅವು ಎಂದು ಯಾವ ಉಪ್ಪ ಖಾರ ಸಕ್ಕರೆ ಎಂದು ತಿನ್ನಂಗಿಲ್ಲ ಆದ್ರೆ ಅವೆಲ್ಲ ಆರೋಗ್ಯವಾಗಿದಾವೆ ಯಾಕೆ ಆರೋಗ್ಯವಾಗಿದಾವೆ ಅವು ಸೃಷ್ಟಿಯಲ್ಲಿ ಏನು ನಿಸರ್ಗ ನಿರ್ಮಿತ ಇದನ್ನದ ಆ ಆಹಾರವನ್ನು ಮಾತ್ರ ತೊಗೊ ತಗೋ ತಿಂತಾವಲ್ಲ ಅದಕ್ಕೆ ಅವು ಆರೋಗ್ಯವಾಗಿರ್ತಾವೆ ಇವು ಸಾಕು ಪ್ರಾಣಿಗಳು ಏನು ಮನುಷ್ಯನ ಸಂಪರ್ಕದಾಗ ಬರ್ತಾವ ಅವು ಮಾತ್ರ ರೋಗಿ ಹಾಕವು ಯಾಕಂದರೆ ಮನುಷ್ಯ ಮಾಡಿದ ಆಹಾರವನ್ನು ಅವಕ್ಕೂ ತ ಉಳಿತು ಅಂತಂದರೆ ಅವಕ್ಕು ಹಾಕ್ಲ ಹತ್ತಾನೆ ಅವಾಗ ರೋಗಿ ಹಾಕವ ಅವು ಇರಲಿಲ್ಲ ಅಂದ್ರೆ ಪ್ರಾಣಿಗಳಿಗೆ ರೋಗ ಬಂದದ್ದನ್ನು ನಾವು ಆ ಪ್ರಾಣಿಗಳ ಇತಿಹಾಸದಲ್ಲಿ ಕಾಣಂಗಿಲ್ಲ ಅದಕ್ಕಾಗಿ ಪ್ರಾ ಪ್ರಾಣಿ ಪಶು ಪಕ್ಷಿಗಳಿಗೆ ಇರುವಂಥ ನಿರ್ಲಿಪ್ತತೆ ಮನುಷ್ಯನಿಗೆ ಬುದ್ಧಿಜೀವಿಯಾದ ಮನುಷ್ಯನಿಗೆ ಕಾಣಂಗಿಲ್ಲ ಅದಕ್ಕಾಗಿ ನಾವು ಪಶು ಪಕ್ಷಿ ಪ್ರಾಣಿಗಳನ್ನಾದರೂ ನೋಡಿ ಯಾಕಂದರೆ ನೇಚರ್ ಈಸ್ ದೈ ಟೀಚರ್ ಅಂತ ಸೃಷ್ಟಿನೇ ನಮಗೆ ಒಂದು ಇದನ್ನು ಅದಕ್ಕೆ ಪ್ರಕೃತಿಯೇ ಗುರು ಗಗನವೇ ಲಿಂಗ ಅಂತ ಕವಿಗಳು ಸಹಿತ ಹಾಡ್ತಾರೆ ಅದಕ್ಕಾಗಿ ಪ್ರಕೃತಿ ನಮ್ಗೆ ಗುರು ಸ್ವರೂಪ ಯಾಕಪ್ಪ ಅಂತಂದ್ರೆ ಪ್ರಕೃತಿಯೊಳಗೆಲ್ಲ ನೋಡ್ರಿ ಅವೆಲ್ಲ ಗಿಡ ಮರಗಳು ಏನು ಮಾಡ್ತಾವ ಚಳಿಗಾಲದಾಗೆಲ್ಲ ಎಲಿ ಉದುರಿಸ್ತಾವೆ ಎಲಿ ಉದುರಿಸೋದಂದ್ರೆ ಉಪವಾಸ ಮಾಡ್ತಾವ ಎಲೆಯಿಂದನೇ ಆಹಾರ ತಗೋತಿರ್ತಾವ ಎಲೆಯಿಂದ ಬೇರಿನಿಂದ ಅದಕ್ಕಾಗಿ ಎಲಿಗಳನ್ನು ಉದುರಿಸೋದು ಅಂತಂದ್ರೆ ಅವು ಮತ್ತು ನೋಡಿ ಇರಿಬಿಗಳು ಸಹಿತ ಮತ್ತು ಎಷ್ಟೋ ಪ್ರಾಣಿಗಳು ಸಹಿತ ಚಳಿಗಾಲದಾಗ ಇದ್ರಾಗ ಮತ್ತು ಪಕ್ಷಿಗಳು ನೋಡ್ರಿ ಎಲ್ಲಿ ಸಾವಿರಾರು ಮೈಲ್ ಬರು ಬರೋ ತನಕ ಆಹಾರವನ್ನು ತಗೊಳಂಗಿಲ್ಲ ಅವು ಉಪವಾಸ ಉಪವಾಸದಿಂದ ಮನುಷ್ಯನಿಗೆ ಅಂಥ ಶಕ್ತಿ ಬರ್ತದ ಹೆಚ್ಚು ಅನ್ನೋದರಿಂದ ಶಕ್ತಿ ಹ್ರಾಸಕ್ಕದ ಅದಕ್ಕೆ ಅದಕ್ಕೆ ಹೇಳಿದ್ದೆವು ಕೂಳು ಕುತ್ತಾ ನೀರು ಪಿತ್ತ ಅಂತ ಅದಕ್ಕೆ ಇದನ್ನು ತುತ್ತು ಹೆಚ್ಚಾದರೆ ಕುತ್ತು ಅಂತ ಅದಕ್ಕೆ ಓವರ್ ಹೀಟಿಂಗ್ ಅದನ್ನ ಬಸವಣ್ಣವರು ಸಹಿತ ಉಂಡು ಉಳಿಸದೆ ಕೊಂಡು ಮರಳದೆ ಅಂತಾರೆ ಕೊಂಡು ಮರಳದೆ ಅಂದರೆ ಒಳ್ಳೆ ಬರುವಂಗೆ ಓವರ್ ಹೀಟಿಂಗ್ ಮಾಡಬಾರ್ದು ಅಂತ ಎಲ್ಲ ಸಹಿತ ಎಲ್ಲರೂ ಸಹಿತ ಹೇಳಿದ ಹೇಳ್ತಾರೆ ಅದಕ್ಕಾಗಿ ನಾವು ಮಹಾತ್ಮರ ಹೇಳಿದ ಇದನ್ನು ಕೇಳಿದ್ದೀವಿ ಅಂತಂದರೆ ಔಷಧ ಗುಳಿಗೆ ಇಂಜೆಕ್ಷನ್ ಇದ್ರ ಬೆನ್ನು ಅವಶ್ಯಕತೆ ಬೀಳಂಗಿಲ್ಲ ಯಾಕಂದರೆ ಶರೀರದಾಗಂಥ ಅದ್ಭುತ ಶಕ್ತಿ ಅದ ಇಲ್ಲೇ ಮಹಾತ್ಮ ಗಾಂಧೀಜಿಯವರ ಮಾತನ್ನು ಸಹಿತ ನಾವು ನೆನಪು ಮಾಡ್ಕೊಳ್ಬೋದು ಅವ್ರು ಬರೀತಾರೆ ಹ್ಯೂಮನ್ ಬಾಡಿ ಈಸ್ ಎ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ಆ್ಯಂಡ್ ಎ ಲಿವಿಂಗ್ ಮಿರಾಕ್ಲಸ್ ಮಷಿನ್ ವಿಚ್ ಇಚ್ ಆಲ್ ದ ಮೆಡಿಸಿನ್ಸ್ ಇನ್ ಇಟ್ಸ್ ಓನ್ ಫ್ಯಾಕ್ಟ್ರಿ ಫಾರ್ ಇಟ್ಸ್ ಆಲ್ ಇಲ್ಲ ಹೆಲ್ತ್ ಅಂತ ತನ್ನ ತನ್ನ ಆ ಎಲ್ಲ ರೋಗಗಳನ್ನು ತಾನೇ ಗುಣ ಮಾಡುವಂಥ ಅದ್ಭುತ ಶಕ್ತಿ ಶರೀರದಾಗ ಐತಿ ತಿಂತಾರೆ ಅದನ್ನು ಉಪವಾಸದಿಂದಲೇ ನಾವು ಕಂಡುಕೊಳಕ್ಕೆ ಸಾಧ್ಯದ ಯಾಕಂದರೆ ಉಪವಾಸ ನೈಸರ್ಗಿಕದ ಶರಣು ಶರಣಾರ್ಥಿ